ಯಾಕೆ ಉದ್ಘಾಟನೆ ಆಗ್ತಾ ಇಲ್ಲ?
ಇಲ್ಲ, ಮೊನ್ನೆ ನಾ ಎಂ ಬಿ ಪಾಟೀಲ್ ಜೋಡ ವಿಧಾನಸಭೆಯಲ್ಲಿ ಮಾತಾಡಿದ್ದೀನಿ. ಇನ್ನು ಎರಡು ಮೂರು ತಿಂಗಳಲ್ಲಿ ರೆಡಿ ಆಗ್ತದೆ. ಇನ್ನೂ ಸ್ವಲ್ಪ ಕೆಲಸ ಇದೆ. ಯಾಕಂದ್ರೆ ಸೇಫ್ಟಿ ದೃಷ್ಟಿಯಿಂದ ಎಲ್ಲನೂ ರೆಡಿ ಆಗ್ಬೇಕು. ನಾವು ಸುಮ್ಮನೆ ಗಡಿಬಿಡಿ firing machine ಆಗಬೇಕು.
Firing firing machine firing
ಅದು ಎಲ್ಲ ರೆಡಿಯಾಗಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವ್ರು ಕ್ಲಿಯರೆನ್ಸ್ ಕೊಟ್ಟ ಮ್ಯಾಗ ಚಾಲು ಮಾಡಲಿ. ಗಡಬಡಿ ಮಾಡಿ ಏನಾರ ನಾಳೆ ಒಂದು ಅನಾಹುತ ಆಯಿತು ಅಂದ್ರೆ ತಾಂತ್ರಿಕ ದೋಷ ಆಗಿ ಅದಕ್ಕೆ ಯಾವುದೋ ಅವಕಾಶ ಕೊಡಬಾರ್ದು. ಇನ್ನೂ ಎರಡು ಮೂರು ತಿಂಗಳು ಟೈಮ್ ತೊಗೊಲಿ, ಎಲ್ಲ ಸುರಕ್ಷಿತವಾಗಿ ವಿಮಾನ ಕರ್ ನಮ್ಮ ಬಿಜಾಪುರದಿಂದ ಹಾರಲಿ.
ಸರ್, ವಿಜಯಪುರ ವಕ್ಫ್ ಆಸ್ತಿ ಬಗ್ಗೆ ತಾವು ಕೂಡ ಪ್ರಶ್ನೆ ಮಾಡಿದ್ರಿ ಸರ್ ವಿಧಾನಸಭೆಯಲ್ಲಿ.
ಗೌಡ
ಉತ್ತರ ಏನ್ ಕೊಟ್ಟಿದ್ದಾರೆ ಸರ್ ಅವರು ಸಚಿವರು, ಸಂಬಂಧಪಟ್ಟ ಸಚಿವರು?
ಅದೇ ಉತ್ತರ ಇದೇ ಕೊಟ್ಟಿದ್ದಾರೆ. ಅದು ಅತಿಕ್ರಮಣ ಆಗಿದೆ, ಅದು ಇನ್ನೂ ಕೆಲವೊಂದು ನಮ್ಮ ವಕಫ್ಗೆ ಇನ್ನೂ ಅವರು ಇದು ಮಾಡಿಕೊಟ್ಟಿಲ್ಲ, ಎಂಟ್ರಿ ಮಾಡಿಕೊಟ್ಟಿಲ್ಲ. ಇವೆಲ್ಲ ನಿಮಗೆ ಅದು ಉತ್ತರದ ಪ್ರತಿ ಕೊಡ್ತೀನಿ ನಿಮಗೆ.
ಸರ್, ಈಗ ತನ್ವೀರ್ ಪೀರ್ ಅವರು ಮುಸ್ಲಿಮರಿಗೆ ಕರೆ ನೀಡಿದ್ದಾರೆ, ವಕ್ಫ್ ಕಾಯ್ದೆಯನ್ನು ವಿರೋಧ ಮಾಡಿ ಅಂತ ಹೇಳಿ.
ನಾವು ಹಿಂದೂಗಳಿಗೆ ಕರೆ ಕೊಡ್ತೀವಿ. ವಕಫ ಏನು ಕಾನೂನಿದೆ, ಬರೇ ಸುಧಾರಣೆ ಮಾಡಬಾರ್ದು, ಅದನ್ನು ಇಡೀ ದೇಶದ ಕಿತ್ತು ಹಾಕಿ ಅದು ದಲಿತರಿಗೆ, ಹಿಂದುಳಿದವ್ರಿಗೆ ಸರ್ಕಾರದ ಯೋಜನೆಗಳೇ ಅದನ್ನು ಉಪಯೋಗ ಮಾಡ್ಬೇಕು ಆ ಜಮೀನು ನಾವು ಕರೆ ಕೊಡ್ತೀವಿ.
ಸರ್ ಸರ್ ಇನ್ನೊಂದು ಮೇಜರ್ ಇಶ್ಯೂ ಸರ್, ಗಣಪತಿ ಇದನ್ನ ನಡೆದಾಗ ಸರ್ ಕಲ್ಲು ತೂರಾಟ ನಡೀತಾ ಇದೆ.
ಗೌಡ್ರ ಗೌಡ
ಉದ್ದೇಶಪೂರ್ವಕವಾಗಿ ರೀ ಅವರು ನೋಡ್ರಿ, ನಮ್ಮ ಹಿಂದೂಗಳು ಮೊನ್ನೆ ಅವರ ಒಂದು ದೊಡ್ಡ ಹಬ್ಬ ಆಯ್ತು ಈದ್ ಮಿಲಾದಲ್ರಿ. ಎಲ್ಲರೇ ನಮ್ಮ ದೇಶದಲ್ಲಿ ಯಾರಾದರೂ ಈದ್ ಮಿಲಾದ್ ಕಲ್ಲು ಹಾಕಿದ್ರ ಮತ್ತು ಅವ್ರ್ಯಾಕೆ ಮುಸ್ಲಿಮರು ಗಣ ಗಣೇಶನ ಮೇಲೆ ಕಲ್ಲು ಹಾಕ್ತಾರೆ ಅಂತ ಅಂದ್ರೆ ಅವ್ರು ಈ ದೇಶನಾಗ ಶಾಂತಿಯಿಂದ ಇರ್ಬೇಕನ್ನೋಂಥದ್ದು ಭಾವನೆ ಇಲ್ಲ ಅವರಿಗೆ. ಯಾವಾಗಲೂ ಹಿಂದೂಗಳನ್ನು ಕೆಣಕೋದು, ನಮ್ಮ ಮಸೀದಿ ಮುಂದೆ ಬರಬೇಡತ್ತಾರೆ. ಯಾರು ಇವ್ರ ಅಪ್ಪನ ಆಸ್ತಿ ಅನ್ನೋದು. ನಾವು ಎಲ್ಲ ಸಾರ್ವಜನಿಕ ರಸ್ತೆಗಳ ಮೇಲೆ ಅಡ್ಡಾ ಹೋಗುವಂಥ ಒಂದು ಅಧಿಕಾರ ಹಕ್ಕು ಹಿಂದೂಗಳಿಗಿದೆ. ಈ ಸರ್ಕಾರ ವೀಕ್ ಇರೋದ್ರಿಂದ, ಈ ಸರ್ಕಾರ ಮುಸ್ಲಿಮರ ತುಷ್ಟೀಕರಣ ಮಾಡೋದ್ರಿಂದ ಅವರು ಎದ್ದು ಬೆಳೆದು ನಿಂತಿದ್ದಾರೆ.
ಈಗ ಈಗ ನಾಗಮಂಗಲದಲ್ಲಿ ಇದೇ ವಿಚಾರ ಗಲಾಟೆಯಾಗಿ ಹಿಂದೂಗಳನ್ನ ಕೆಲವರು ಅರೆಸ್ಟ್ ಆಗಿದ್ದಾರೆ. ಅವ್ರ ಮನೆಯ ಇವತ್ತಿಗೆ ದಿನ ಕೂಲಿ ನಾಲಿ ಮಾಡಿ ತಿನ್ನೋ ಜನ ಬಡ ಏನು ಸಮಸ್ಯೆ ಆಗ್ತದೆ ಸರ್?
ದುರ್ದೈವ ಅಂದ್ರೆ ಎ ಒನ್ ಹಿಂದೂಗಳಾಗ್ಯಾರಲ್ಲಿ, ಕಲ್ಲು ಒಗದವ್ರಿಲ್ಲ. ಹಿಂದೂಗಳು ಕಲ್ಲೇ ಒಗದಿಲ್ಲ, ಪೆಟ್ರೋಲ್ ಬಾ ಬ ಏನದು ಬಾಂಬ್ ಹಾಕಿಲ್ಲ, ಯಾವೂ ಇಲ್ಲ. ಅಂದರೆ ಅಲ್ಲಿ ಉಸ್ತುವಾರಿ ಮಂತ್ರಿ ಹೇಳ್ತಾರೆ ಚಲುವರಾಯ ಸ್ವಾಮಿ, ಏ ಇಲ್ಲ ಏನೋ ಕೆಲವೊಂದು ಮಂದಿ ನಮ್ಮ ಗೃಹ ಮಂತ್ರಿ ಇರ್ತಾರೆ, ಆಕಸ್ಮಿಕ ಗಲಾಟೆ ಆಗಿದೆ ಅಂದ್ರೆ ಇವ್ರು ಎಷ್ಟು ಆಕಸ್ಮಿಕ ಅದಾರ ತಳಿ. ಇವರೆಲ್ಲ ಆಕಸ್ಮಿಕ ಕಂಪನಿ. ಇನ್ನು ಕೆಲವೇ ದಿವಸನಾಗ ಆಕಸ್ಮಿಕ ಕರ್ನಾಟಕ ಸರ್ಕಾರ ಹೊಯ್ಕೋತ ಹೋಗ್ತದೆ.
ಗೌಡ್ರ ಒಂದೇ ನಿಮಿಷ, ಗೌಡ್ರ ಗೌಡ್ರ ನಿಮಿಷ ಬರ್ರಿ. ಹಾ ಉಮೇಶಣ್ಣ, ಮೈಕ್
ಅಲ್ಲೇ ಅಲ್ಲೇ ತಳಗ್ ತಗೋತಿದ್ವಲ್ಲ.
ಅದು ಲೈಟಿಂಗ್ ಸರ್, ಸ್ವಲ್ಪ ಎಕೋ ಆಗ್ತದೆ
ಹ್ಞೂ
ತಲೆಗಿರಿ ಲಡ್ಡು ಪ್ರಸಾದದಲ್ಲಿ ಗೋಮಾಂಸ ಮತ್ತೊಂದ್ ಕಡೆ ಮೀನಿನ ಎಣ್ಣೆ ಎಲ್ಲ ಪತ್ತೆಯಾಗಿದೆ.
ಗೌಡ್ರ. ಈಗ
ಇದೊಂದು ಭಾಳ ದೊಡ್ಡ ಆಘಾತಕಾರಿ ಸುದ್ದಿ. ಸನಾತನ ಧರ್ಮದ ಒಂದು ಪಾವಿತ್ರ್ಯತೆನ ಹಾಳು ಮಾಡಲಿಕ್ಕೆ ಈ ದೇಶದಲ್ಲಿ ಏನು ಕಾಂಗ್ರೆಸ್ ಮತ್ತು ಅನೇಕ ವಿರೋಧ ಪಕ್ಷಗಳು, ವೈ ಎಸ್ ರಾಜಶೇಖರ ರೆಡ್ಡಿ ಮಗ ಜಗನ್ಮೋಹನ್ ರೆಡ್ಡಿ ಇರ್ಬೋದು, ಇವರೆಲ್ಲ ಕ್ರಿಶ್ಚಿಯನ್ಗೆ ಮತಾಂತರ ಆದಂಥ ಕುಟುಂಬಗಳು. ಇವರು ಹಿಂದೂ ಹೆಸರು ಇಟ್ಕೊಂಡಿದ್ದಾರೆ. ಆದರೆ ತಿರುಪತಿ ದೇವಸ್ಥಾನದ ಹಿಂದೆ ಅಧ್ಯಕ್ಷ ಅವ್ರ ಚಿಕ್ಕಪ್ಪ ಯಾರು ನಾ ಈಗಿನ ಜಗನ್ಮೋಹನ್ ರೆಡ್ಡಿ ಅವರು ಚಿಕ್ಕಪ್ಪ, ಅವನು ಕ್ರಿಶ್ಚಿಯನ್.
ಜಗನ್ ಜಗನ್
ಯಾವುದೇ ಹಿಂದೂ ಧರ್ಮದ ಧಾರ್ಮಿಕ ಸಂಸ್ಥೆಗಳಲ್ಲಿ ಹಿಂದೂಗಳೇ ಅಧ್ಯಕ್ಷರಾಗಬೇಕು ಅಂದರೆ ಅದು ಪಾವಿತ್ರ್ಯತೆ ಉಳಿತದೆ.
ಡೌನ್ ಡೌನ್
ಆದರೆ ಇವತ್ತು <coughs> ಮೀನಿನ ಒಂದು ಏನು ಎಣ್ಣೆ, ಹಂದಿ ಮತ್ತು ಗೋಮದ ಕೊಬ್ಬು ಮಿಶ್ರಣ ಮಾಡೋದ್ರ ಮೂಲಕ ಇಡೀ ಹಿಂದೂ ಸಮಾಜಕ್ಕೆ ಒಂದು ದೊಡ್ಡ ಆಘಾತ ಆಗಿದೆ. ಇದನ್ನು ಇಷ್ಟಕ್ಕೆ ಬಿಡಬಾರ್ದು. <coughs> ಈಗಾಗಲೇ ಕೇಂದ್ರ ಆರೋಗ್ಯ ಮಂತ್ರಿಗಳು ಸಹಿತ ಅದರ ವರದಿಯನ್ನು ಕೇಳಿದ್ದಾರೆ. ಇದನ್ನು ನಾನು ಆಗ್ರಹ ಮಾಡ್ತೀನಿ. ಇದರಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ತಿರುಪತಿ ದೇವಸ್ಥಾನ ಮತ್ತು ಹಿಂದೂ ದೇವಸ್ಥಾನಗಳ ಪಾವಿತ್ರ್ಯತೆಯನ್ನು ಹಾಳು ಮಾಡಲಿಕ್ಕೆ ಕಾರಣಿದ್ದಾರೆ, ಅವರಿಗೆ ಗಲ್ಲಿಗೇರಿಸುವಂಥ ಶಿಕ್ಷೆ ಆಗಬೇಕು. ಇಲ್ಲಾಂದರೆ ಏನಾಗಿದೆ, ಹಿಂದೂ ಧರ್ಮದ ಮೇಲೆ ಏನೇ ದಬ್ಬಾಳಿಕೆ ಮಾಡೋದು ನಡೀತೈತೆ ಅನ್ನುವಂಥ ಒಂದು ಭಯ ಇವತ್ತು ಯಾರಿಗೂ ಇಲ್ಲ. ಎಲ್ಲರೂ ಹಿಂದೂ ಧರ್ಮದ ಸನಾತನ ಧರ್ಮದ ಮೇಲೆ ಟೀಕೆ ಮಾಡಿದ್ರೆ ಯಾರೂ ಕೇಳೋರಿಲ್ಲ. ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮೇಲೆ ಇವತ್ತು ಎಲ್ಲ ಟ್ಯಾಕ್ಸ್ ಹಾಕ್ತಾರೆ. ಆ ಟ್ಯಾಕ್ಸ್ ಒಯ್ದು ಕ್ರಿಶ್ಚಿಯನ್ ಮಿಷನರಿಗಳಿಗೋ ವಕಫ್ ಆಸ್ತಿಗಳ ರಕ್ಷಣೆಗೆ ಇವತ್ತು ಉಪಯೋಗ ಮಾಡ್ತಾ ಇದ್ದಾರೆ. ಮತ್ತು ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಹಿಂದೂಯೇತರ ಯಾವುದೇ ನೌಕರದಾರ ಇರಬಾರ್ದು. ದೇವಸ್ಥಾನಗಳ ವ್ಯವಸ್ಥಾಪನಾ ಮಂಡಳಿಯಲ್ಲಾಗಲಿ ಅಲ್ಲಿ ನೌಕರದಾರ ಆಗಲಿ ಎಲ್ಲ ಸಮಸ್ತ ಹಿಂದೂಗಳೇ ಇರಬೇಕು. ವಿನಃ ಹಿಂದೂಗಳೇ ಯಾ ಇಲ್ಲಾರಂತ ಇದ್ರಂದ್ರೆ ಹಿಂದೂ ಏತರ ಯಾರ್ಯಾರು ಇದ್ದರೂ ಅವ್ರನ್ನ ತೆಗೆದು ಹಾಕ್ಬೇಕು ಅನ್ನೋದು ಆಗ್ರಹ ನಾನು ರಾಜ್ಯ ಸರ್ಕಾರಕ್ಕೆ ಮಾಡ್ತೀನಿ. ಮತ್ತು ಸರ್ಕಾರದ ಒಂದು ವ್ಯಾಪ್ತಿಯಲ್ಲಿರುವಂಥ ಎಲ್ಲ ದೇವಸ್ಥಾನಗಳನ್ನು ಮುಕ್ತ ಮಾಡಿ ಹಿಂದೂ ಆಡಳಿತವನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಈಗ ದೇಶನಾಗ ಮಸೀದಿಗಳ ಮೇಲೆ ನಿರ್ಬಂಧ ಇಲ್ಲ, ಕಂಟ್ರೋಲ್ ಇಲ್ಲ, ಚರ್ಚ್ಗಳ ಮೇಲೆ ಕಂಟ್ರೋಲ್ ಇಲ್ಲ. ಆದರೆ ಹಿಂದೂ ದೇವಸ್ಥಾನಗಳ ಮೇಲೆ ಯಾಕೆ ಸರ್ಕಾರ ಕಂಟ್ರೋಲು? ಅದು ತೆಗೆದು ಹಾಕಬೇಕು. ಭಕ್ತರೇ ರಚನೆ ಮಾಡ್ಕೊಂಥ ಸ ಸಮಿತಿಗಳು ರಚನೆ ಆಗಬೇಕು ಸ್ವಾಯತ್ತವಾಗಿ.
ಸ್ವಾಯತ್ತವಾಗಿ.
ಯಾರೂ ದೇವಸ್ಥಾನ ಹಣ ತಿನ್ನುವಂಥ ಕೆಟ್ಟ ಬುದ್ಧಿ ನಮ್ಮ ಹಿಂದೂಗಳಲ್ಲಿ ಇರುವುದಿಲ್ಲ. ಅದರ ಅಭಿವೃದ್ಧಿಗಾಗಿಯೇ ಕೆಲಸ ಮಾಡ್ತಾರೆ. ಅದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೂ ಆಗ್ರಹ ಮಾಡ್ತೇನೆ.
ಅಂದ್ರೆ ಮುಜರಾಯಿ ಮುಜರಾಯಿ ಇಲಾಖೆ ತ- ಬಿಟ್ಟು ಟ್ರಸ್ಟ್ ಟ್ರಸ್ಟ್ ಮಾದರಿಯಲ್ಲಿ
ಈ ರೀ ಮುಜರಾಯಿ ಇಲಾಖೆ ತೆಗೆದು ಬಿಡ್ಬೇಕ್ರಿ ಅದನ್ನು. ಹಾಂ, ಎಲ್ಲ ಅವರೇ ಟ್ರಸ್ಟ್ ಮಾಡಬೇಕು. ಟ್ರಸ್ಟ್ ಮಾಡಿ ಅಲ್ಲಿ ಹಿಂದೂಗಳೇ ಆಡಳಿತ ಮಂಡಳಿ ಇರಬೇಕು, ಹಿಂದೂಗಳೇ ಅಲ್ಲಿ ನೌಕರದಾರ ಇರ್ಬೇಕು.
ಅಧಿಕಾರ.
ಆ ಕಾನೂನು ತೊಗೊಂಡು ಬಂದು ಅದರ ಅನುದಾನ ಏನು ಬರ್ತದೆ, ಭಕ್ತರು ಏನು ಕಾಣಿಕೆ ಅಂತ ಹಾಕ್ತಾರಲ್ಲ, ಇವತ್ತು ತಿರುಪತಿ ತಿಮ್ಮಪ್ಪಗೆ ಲಕ್ಷ ಕೋಟ್ಯಾಂತರ ರೂಪಾಯಿ ಹಾಕ್ತಾರೆ, ಸಾವಿರಾರು ಕೋಟಿ ರೂಪಾಯಿ ಆದಾಯ ಇದೆ. ಅದು ಹಿಂದೂ ಧರ್ಮದ ಸನಾತನ ಧರ್ಮದ ರಕ್ಷಣೆಗಾಗಿ ಇವತ್ತೇನು ಹೇಳಿದ್ದಾರೆ ಅಲ್ಲಿ ಉಪಮುಖ್ಯಮಂತ್ರಿ ಹೇಳಿದ್ದಾರೆ, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ, ಸನಾತನ ಧರ್ಮ ರಕ್ಷಣಾ ಒಂದು ಬೋರ್ಡ್ ಮಾಡಬೇಕತ್ತೆ. ಇಡೀ ರಾಷ್ಟ್ರ ಮಟ್ಟದಲ್ಲಿ ಮಾಡಬೇಕು, ರಾಜ್ಯ ಮಟ್ಟದಲ್ಲಿ ಒಂದೊಂದು ಸನಾತನ ಬೋರ್ಡ್ ಮಾಡಬೇಕು. ಆ ಸನಾತನ ಬೋರ್ಡದ ಉದ್ದೇಶ ಏನಪ್ಪ ಅಂದರೆ, ಯಾರಿಗೆ ನಾವು ದೇವಸ್ಥಾನಕ್ಕೆ ಟ್ರಸ್ಟ್ ಮಾಡಿರ್ತೀವಿ, ಅವ್ರು ಅವ್ಯವಹಾರ ಮಾಡಿದ್ರೆ, ಏನಾದರೂ ದೇವಸ್ಥಾನ ಹಣ ತಿಂದರೆ ಅಂಥವ್ರ ಮ್ಯಾಗ ಆ್ಯಕ್ಷನ್ ತಗೋಂಥ ಒಂದು ಅಧಿಕಾರವನ್ನು ಆ ಬೋರ್ಡಿಗೆ ಕೊಡಬೇಕು. ಆ ಬೋರ್ಡಿನಲ್ಲಿ ನಿವೃತ್ತ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಈ ದೇಶದಲ್ಲಿ ಮಾಡಬೇಕು, ರಾಜ್ಯದಲ್ಲಿ ರಾಜ್ಯ ಹೈಕೋರ್ಟಿನ ನಿವೃತ್ತ ಒಬ್ಬ ಜಡ್ಜನ್ನು ಅಧ್ಯಕ್ಷತೆ ಮಾಡಿ ಸನಾತನ ಧರ್ಮದ ಅದರ ಪರಿಪಾಠದಂತೆ ಆ ದೇವಸ್ಥಾನಗಳ ಚಟುವಟಿಕೆ ನಡಿಬೇಕು. ಈ ರೀತಿ ದನದ ಮಾಂಸ, ದನದ ಕಬ್ಬು, ಮೀನಿನ ಒಂದು ಇದು ಹಾಕುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇಡೀ ಇಷ್ಟು ದಿವಸ ಅದು ಯಾವಾಗಿನಿಂದ ಪ್ರಾರಂಭ ಆಗಿದೆ ಗೊತ್ತಿಲ್ಲ, ಅಷ್ಟು ತಿರುಮಲ ತಿರುಪತಿ ದೇವಸ್ಥಾನವನ್ನು ಇವತ್ತು ಒಂದು ರೀತಿ ಅಪವಿತ್ರ ಮಾಡಿದ್ದಾರೆ.
ಹಿಂದೆ ಜ- ಜ- ಜಗನ್ ಹಿಂದೆ ಜಗನ್ ಸಿ ಎಂ ಇದ್ದಾಗ ಚಪ್ಪಲಿ ಹಾಕೊಂಡು ಒಳಗಡೆ ಹೋಗಿದ್ರು ದೇವಸ್ಥಾನ.
ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಹೌದೌದೌದು, ಅವ್ರಿಗೆ ನೋಡ್ರಿ, ಅವರು ಅಲ್ಲಿ ಹೋಗಬಾರ್ದು. ಖರೆ ಅಂದ್ರೆ ಹಿಂದೂಗಳ ಭಾವನೆಗಳ ಧಕ್ಕೆ ಆಗುವಂಥ ಕೆಲಸ ಮಾಡಬಾರ್ದು. ಒಂದು, ಯಾರು ಆಸ್ತಿಕರಿರ್ತಾರೋ ಅವ್ರಿಗೆ ಅಷ್ಟೇ ಪ್ರವೇಶ ಕೊಡಬೇಕು, ನಾಸ್ತಿಕರಲ್ಲಿ ಹೋಗಬಾರ್ದು. ಅನ್ಯ ಧರ್ಮದವ್ರದ್ದು ಏನು ಕೆಲಸ ಐತಿ? ಅನ್ಯ ಧರ್ಮದವ್ರು ಹೋಗ್ಬೇಕಾದ್ರೆ ಅವ್ರು ಮೊದಲು ಹೊರಗಡೆ ಬರ್ದು ಹೋಗ್ಬೇಕು. ನಾನು ಹಿಂದೂ ಧರ್ಮವನ್ನು, ಹಿಂದೂ ದೇವರನ್ನು ನಾವು ಗೌರವಿಸ್ತೇನೆ, ನಾ ಶ್ರದ್ಧೆಯಿಂದ ನಡ್ಕೋತೀನಿ ಅಂತೇಳಿ ಬರೆದು ಕೊಟ್ಟು ಬೇಕಾದ್ರೆ ಹೋಗಲಿ.
ಈಗ
ಆದ್ರೆ ಅದನ್ನು ಹಿಂದೂ ಸನಾತನ ಹಿಂದೂ ಧರ್ಮದ ಪದ್ಧತಿ ಪ್ರಕಾರ ಅವ್ರು ಒಳಗೆ ಹೋಗ್ಬೇಕು.
ಈ ತಿರುಪತಿ ದೇವಸ್ಥಾನ ಸ್ವಚ್ಛ ಆಗ್ಬೇಕಂತೀರಿ, ಪವಿತ್ರ ಆಗ್ಬೇಕು ಈಗ ಅದು.
ಹಾಂ, ಆಗ್ಬೇಕು ರೀ, ಪೂರ್ತಿ ಕ್ಲೀನ್ ಆಗಬೇಕು. ಚಂದ್ರಬಾಬು ನಾಯ್ಡು ಅವರು ಬರೀ ಇದು ರಾಜಕೀಯ ಒಂದು ಹೇಳಿಕೆ ಆಗಬಾರ್ದು. ಇದರ ವಿರುದ್ಧ ಏನೇನು ಅವರ ಎಷ್ಟು ವರ್ಷದಿಂದ ಇದನ್ನು ಕೊಬ್ಬು ಮಿಶ್ರಣ ಮಾಡ್ತಾ ಇದ್ದಾರೆ, ಎಷ್ಟು ದಿವಸದಿಂದ ಈ ಅವಿ ಅಪವಿತ್ರ ಕಾರ್ಯ ನಡೆದಿವೆ, ಅದನ್ನೆಲ್ಲ ತನಿಖೆ ಮಾಡಿ ಅವ್ರಿಗೆ ಸರಿಯಾಗಿ ಕ ಹೆಂಗೆ ಶಿಕ್ಷೆ ಆಗ್ಬೇಕಂದ್ರೆ ಇನ್ನು ಮುಂದೆ ಯಾವುದೇ ಹಿಂದೂ ದೇವಸ್ಥಾನದಲ್ಲಿ ಯಾವನೇ ಮುಖ್ಯಮಂತ್ರಿ ಆಗಲಿ, ಯಾವನೇ ಪ್ರಧಾನಮಂತ್ರಿ ಆಗಲಿ ಇದನ್ನು ಮಾಡುವ ಧೈರ್ಯ ಆಗಬಾರ್ದು.
ಶಿಕ್ಷೆ ಶಿಕ್ಷೆ ಯಾವ ರೀತಿ ಇರಬೇಕು ಹಂಗಿದ್ದೆ?
ಆ ಗಲ್ಲಿಗೆ ಏರಿಸ್ಬೇಕು ಅವ್ರು. ಎಲ್ರಿ ಕೋಟ್ಯಾಂತರ ಜನ ಜನರ ಬಾಯಿಯೊಳಗೆ ಬಿದ್ದಿದೆ ಇವತ್ತು. ಯಾವ ಗೋಗಳ ಒಂದು ಕೊಬ್ಬು, ಹಂದಿಗಳ ಕೊಬ್ಬು ಇವತ್ತು ನಮ್ಮ ಭಕ್ತರ ಮೇಲೆ ಬಿದ್ದಿದೆ ಅಂದ್ರೆ ಅದು ಸ ಇದು ಅಲ್ಲ, ದೊಡ್ಡ ಪಾಪ ಅದು. ಅದಕ್ಕೆ ಪಾಪಕ್ಕೆ ಶಿಕ್ಷೆ ಅಂದ್ರೆ ಅವ್ರು ಗಲ್ಲಿಗೇರಿಸೋದು ಒಂದೇ ಶಿಕ್ಷೆ.
ಸರ್, ಈಗ ಮುನಿರತ್ನ ಅವ್ರದ್ದು ಅರೆಸ್ಟ್ ಆಗ್ತಾ ಇದೆ ಅಲ್ಲೇ, ಮತ್ತೆ ಇನ್ನೊಂದಕ್ಕೆ ಒಂದು ಸಂತ್ರಸ್ತೆ ಈ ರೀತಿ ಆಯ್ತು ಅಂತ.
ಮತ್ತೆ ಇನ್ನೊಂದು ಕೇಸು
ನೋಡಿ, ಈಗ ನಾ ಮೊನ್ನೆ ಹೇಳಿದ್ದೆ ಗೃಹ ಮಂತ್ರಿಗಳಿಗೆ, ಅವ್ರದ್ದೇ ಧ್ವನಿ ಅನ್ನುವಂಥದ್ದನ್ನು ನೀವು ಪರೀಕ್ಷೆ ಮಾಡಿರಿ ಅಂತೇಳಿ. ಇವತ್ತು ಗೃಹ ಮಂತ್ರಿಗಳು ಎಫ್ ಎಸ್ ಎಲ್ ರಿಪೋರ್ಟ್ ಕೇಳಿದ್ದಾರೆ. ಅದು ಬಂತಂದರೆ ಇವತ್ತೇನು ಆಘಾತಕಾರಿಯಾದಂಥ ಅನೇಕ ಅವರ ಬಗ್ಗೆ ಆರೋಪಗಳೇನು ಬರ್ತಾ ಇವೆ, ಇದು ತನಿಖೆ ಆಗಬೇಕು. ಯಾವುದೇ ಜನಾಂಗಕ್ಕೆ ನಾವು ಬೈಯೋದಲ್ಲ, ಒಕ್ಕಲಿಗರ ಸಮುದಾಯಕ್ಕೆ ಮಾತಾಡೋದು, ದಲಿತರಿಗೆ ಮಾತಾಡೋದು ಸರಿಯಲ್ಲ. ಒಂದು ವೇಳೆ ಅವ್ರದ್ದೇ ಧ್ವನಿ ಇತ್ತಂದರೆ ಸರ್ಕಾರ ನಿಪಕ್ಷಪಾತವಾಗಿ ನಾವೆಲ್ಲ ಬೆಂಬಲ ಕೊಡ್ತೀವಿ, ಸಪೋರ್ಟ್ ಕೊಡ್ತೀವಿ. ಯಾಕಂದರೆ ಯಾವುದೇ ಇವತ್ತು ಒಕ್ಕಲಿಗರ ಸಮಾಜಕ್ಕೆ ಅದನ್ನೆಲ್ಲ ನಾನು ನೋಡಿದ್ದೀನಿ, ಆದರೆ ಅದು ಒಳ್ಳೆಯದಲ್ಲ. ಒಬ್ಬ ಜನಪ್ರತಿನಿಧಿ ಆದವರು ಯಾರು ತನಗೆ ಮತ ಹಾಕ್ಯಾರ ಅವ್ರಿಗೂ ಸಹ ಇವತ್ತು ಆ ದ ಆ ಸಮುದಾಯದ ಅಪಮಾನ ಮಾಡೋದು ಸರಿಯಲ್ಲ. ಇವ್ರದೇ ಧ್ವನಿ ಅನ್ನೋಂಥದ್ದು ಪ್ರೂಫ್ ಆದರೆ ಸರ್ಕಾರ ನಿರ್ಬೇಡೆಯಿಂದ ಕ್ರಮ ತಗೋಬೇಕು.
ಸರ್, ಈಗ
ಹನಿ ಟ್ರ್ಯಾಪ್ ಸಮುದಾಯ
ಮತ್ತೊಂದು
ಅದಕ್ಕೆ ಅದಕ್ಕೆ ಜಾಮೀನು ಸಿಗುವಷ್ಟರಲ್ಲಿನೇ ಸರ್, ಈಗ
ಮುಗೀತು ಈಗ ಆತ
ಆ
ಅದಕ್ಕೆ ಜಾಮೀನು ಸಿಗುವಷ್ಟರಲ್ಲಿನೇ ಈಗ ಮತ್ತೆ ಒಬ್ಬ ಸಂತ್ರಸ್ತೆ ಬಂದು ಇಲ್ಲ ಅವರು ಈ ರೀತಿ
ಹನಿ ಹನಿ ಟ್ರ್ಯಾಪ್ಗೆ
ಲೈಂಗಿಕ ದೌರ್ಜನ್ಯ ಆರೋಪ ಮಾಡ್ತಾರೆ, ಮತ್ತೆ ಎಚ್ I V
ಲೈಂಗಿಕ ದೌರ್ಜನ್ಯ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಮುಖವಾದ ಅಂಶ ಅಂದ್ರೆ H I V ಸೋಂಕಿತರನ್ನ ಈ ರೀತಿ ರಾಜಕಾರಣಿ ಕಳಿಸೋದು, ಹನಿ ಟ್ರ್ಯಾಪ್ ಮಾಡೋದು.
ಬಳಸ್ಕೊಂಡು ಮಹಿಳೆಯನ್ನ ಬಳಸ್ಕೊಂಡು ಹನಿ ಟ್ರ್ಯಾಪ್ ಮಾಡ್ತಿದ್ರು.
ಸರ್, ಇದು ಭಾಳಷ್ಟು ಅಕ್ಷಮ ಅಪರಾಧ. ಇದ್ರಾಗೇನು ನಾವೇನು ಸಿಂಪ ಸಿಂಪತಿ ಇಲ್ಲ, ಬೆಂಬಲ ಇಲ್ಲ, ಇದೆಲ್ಲ ತಪ್ಪೇ.
ಬೆಂಬಲ
ಆದರೆ ಅದು ಪ್ರೂಫ್ ಆಗಬೇಕು.
ಮಾಡಿದ್ರೆ ತಪ್ಪು.
ಮಾಡಿದರೆ ನೂರಕ್ಕೆ ನೂರು ತಪ್ಪು. ಅಂಥವ್ರಿಗೆ ಏನು ಕಾನೂನಿನಲ್ಲಿ ಅವಕಾಶ ಇದೆ, ಎಲ್ಲ ಶಿಕ್ಷೆಗಳಾಗಬೇಕು. ಆದರೆ ಅದನ್ನು ಮೊದಲು ಪ್ರೂಫ್ ಮಾಡೋವಂಥದ್ದು ಈಗ ಗೃಹ ಮಂತ್ರಿಗಳು ಅವ್ರ ಧ್ವನಿ ಇದನ್ನು ಟೆಸ್ಟಿಗೆ ಕೊಟ್ಟಿದ್ದಾರೆ. ಅದು ಬಂದ ಮೇಲೆ ಅವ್ರದ್ದೇ ಧ್ವನಿ. ಯಾಕಂದರೆ ನನಗೆ ವಿಶ್ವಾಸ ಇದೆ ಎಫ್ ಎಸ್ ಎಲ್ ಮ್ಯಾಗ.
ಇದು ಟೆಸ್ಟ್ ಬೇರೆ ಸರ್, ಈಗ ಎಚ್ I V ಪೀಡಿತರ ಪ್ರಕರಣ ಬೇರೆ.
ಹಿಂದೆ ಪ ನೀವೆಲ್ಲ ಮಾಧ್ಯಮದವರು ಪಾಕಿಸ್ತಾನ ಪರವಾಗಿ ವಿಧಾನಸೌಧದಲ್ಲಿ ಘೋಷಣೆ ಹೋಗಿದಾಗ ಇಡೀ ಕರ್ನಾಟಕದ ಎಲ್ಲ ಮಾಧ್ಯಮಗಳು ಅವ ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾನಂತ ನೀವೆಲ್ಲರೂ ಹೇಳಿದ್ರು ಸಹಿತ ಇದೇ ಪ್ರಿಯಾಂಕ್ ಖರ್ಗೆ, ಇದೇ ಗೃಹ ಮಂತ್ರಿ, ಇದೇ ಸಿ ಎಮ್ಮು ಅದು ಅಂದಿಲ್ಲ ಅಂದಿಲ್ಲ ಅಂದರು. ಆದರೆ ಕೊನೆಗೆ ಜಯಗಳಿಸಿದ್ದು ಕರ್ನಾಟಕದ ಮಾಧ್ಯಮಗಳು. ಅವರ ಒಂದು ಇದು ಅವನದೇ ಧ್ವನಿ ಅನ್ನೋಂಥ ಪ್ರೂಫ್ ಆಯಿತು. ಅದೇ ರೀತಿ ಮುನಿರತ್ನಂದು ಪ್ರೂಫ್ ಆದರೆ ಏನು ಕಾನೂನಿನಲ್ಲಿ ಯಾವ ಕಠಿಣ ಶಿಕ್ಷೆ ಕೊಡಲಿಕ್ಕೆ ನಾವು ನಾನು ಅವ್ರು ಬೆಂಬಲ ಕೊಡ್ತೇನೆ. ಯಾಕಂದರೆ ಯಾವುದೇ ಇಂತಹ ಹೇಯ ಕೆಲಸವನ್ನು ನಾವು ಒಪ್ಪುವುದಿಲ್ಲ.
ಅಲ್ಲ, ರಾಜಕೀಯ ಹಿನ್ನೆಲೆ ಒಳಗೆ ನಡೀತಾ ಇದೆಯಾ ಅಂತ, ರಾಜಕೀಯವಾಗಿ ಅವನ್ನ ಹತ್ತಕ್ಲಿಕ್ಕೆ
ಸರ್ ಈಗ
ಸರ್,
ಇದರಲ್ಲೂ ಇದು ಇದ್ರ ಹಿಂದೆನೂ ಕೂಡ ಮಹಾನಾಯಕರಿದ್ದಾರೆ ಅಂತ ಹೇಳಿ.
ನೀವು ನಿಶ್ಚಿತವಾಗಿಯೂ ಮಹಾನಾಯಕರು ಇದ್ದೇ ಇದ್ದಾರೆ. ಆದರೆ ಇವು ಆರೋಪಗಳೇನದಾವಲ್ಲ, ಈ ಆರೋಪಗಳು ಯಾರೂ ಕ್ಷಮೆ ಮಾಡುವಂಥ ಆರೋಪಗಳಲ್ಲ. ಪ್ರೂವ್ ಆಗಲಿ, ಅವರೇ ಮಾಡ್ಯಾರ ಪ್ರೂವ್ ಆದ್ರೆ ಅವ್ರ ಶಿಕ್ಷೆ ಆಗಲಿ. ಪ್ರೂವ್ ಆಗದೆ ಹೋದರೆ ಅವರು ಎಲ್ಲ ಇದನ್ನು ಫೇಕ್ ಇದೆ ಅನ್ನೋಂಥದ್ದು ಹೋದರೆ ಇದನ್ನು ಯಾರು ಕೂತು ಮಹಾನಾಯಕರು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ.
ಈಗ
ಸರ್, ತಾವು ಮಾ ಮುಧೋಳದಲ್ಲಿ ಮಾತನಾಡಿದ ಮಾತುಗಳು ಸಬ್ ಮಾಡ್ಲಿಕ್ಕೆ ಶುರು ಮುದ
ಹ್ಞೂ
ಟಿಪ್ಪು ಸುಲ್
ಮುಧೋಳದಲ್ಲಿ ತಾವು ಮಾತಾಡಿದ ಸಬ್ ಮಾಡ್ಲಿಕ್ಕೆ ಶುರು ಮಾಡಿದ್ದೀರಿ, ಕೆಲವೊಬ್ರು ಅಪೋಸ್ ಮಾಡ್ತಾ ಇದ್ದಾರೆ.
ಯಾರು
ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಅಹಿಂದ ನಾಯಕರು ಮತ್ತು ಮುಸ್ಲಿಂ ನಾಯಕರು ಪ್ರ- ಸುದ್ದಿಗೋಷ್ಠಿ ನಡೆಸಿ ಆ ರೀತಿ ಮಾತಾಡಿದಕ್ಕೆ ವಿರೋಧ ವ್ಯಕ್ತ.
ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ? ಹಿಂದುಳಿದ ದಲಿತರದು ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಅ ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನು ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೂ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ, ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮ್ಯಾಗ ಕೇಸ್ ಹಾಕ್ಸ್ತಾ ಇದ್ದಾನೆ.
ಅಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ ಹಾಂ
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ
ಇಲ್ಲೂ ಕೂಡ
ಅವಾಚ್ಯ ಪದ
ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರೋದಾರ್ಥ ಮಾತಾಡ್ತಾರೆ
Thank you sir.
sir. ಈಗ ಸರ್ ಸರ್ ಈಗ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಅಂತ ಒಪ್ಪೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಜಾರಕಿಹೊಳಿ ಅವರು.
ಗೌಡ್ರ, ಒಂದೇ ನಿಮಿಷ.
ಮತ್ತೆ ಮೊನ್ನೆ ಸಂಧಾನ ವರ್ಕೌಟ್ ಆಗ್ಲಿಲ್ವಾ ಹೇಗೆ?
ನೋಡ್ರಿ. ಸಂಧಾನ ಆಗಿಲ್ಲ ಅಲ್ಲಿ, ನಮ್ಮೆಲ್ಲ ಭಾವನೆಗಳನ್ನು ತಿಳ್ಕೊಂಡಾರ. ರಮೇಶ್ ಜಾರಕಿಹೊಳಿ ಅವ್ರ ಮೇಲೆ ಭಾಳ ದೊಡ್ಡ ಒಂದು ಷಡ್ಯಂತ್ರ ನಡೆದು ಅವ್ರನ್ನ ಅದೇನು ಹನಿ ಟ್ರಾ ಏನು ಟ್ರ್ಯಾಪ್ ಆಯ್ತಲ್ಲ, ಅವ್ರ ಅತ್ಯಾಚಾರ ಅಂತ ಹೇಳಿ ಪ್ರೂವ್ ಮಾಡ್ಲಕ್ಕೆ ಹೋದರು. ನೋಡ್ರಿ, ಆಕೆ ಫೋನ್ ಮಾಡಿ ಹೇಳ್ತಾಳೆ ದಿಲ್ಯಾಗ ರಮೇಶ್ ಜಾರಕಿಹೊಳಿ, ನೀ ನಾನು ಬಿಟ್ಟು ಹೋಗಿಯಲ್ಲ ಅಂದ್ರೆ ಇದು ಇದೇನು ಅತ್ಯಾಚಾರ ಇದು, ನಾನೇ ಕರ್ಕೊಂಡು ಹೋಗಿಲ್ಲ.
ಸಂಬಂಧ.
ಸರ್.
ಹಾಂ, ಇದು ಸಮ್ಮತಿ ಐತಿ. ಹಾಂ, ಅದಕ್ಕೆ ರಮೇಶ್ ಜಾರಕಿಹೊಳಿ ಅವ್ರದ್ದು ಏನು ಸಿಟ್ಟೈತಂದ್ರೆ ಇದ್ರ ಹಿಂದೆ ವಿಜೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಇವರಿಬ್ಬರು ಕೂಡಿ ಈ ಸಿ ಡಿ ಬಿಡುಗಡೆ ಮಾಡ್ಯಾರ. ಅವ್ರಿಗೆ ಭಾಳ ಸಿಟ್ಟಿದೆ, ಭಾಳ ದೊಡ್ಡ ಅಪಮಾನ ರಮೇಶ್ ಜಾರಕಿಹೊಳಿಗಾಗಿದೆ. ಅವರ ಸಿಟ್ಟು ಕಡಿಮೆ ಆಗಿಲ್ಲ. ರಮೇಶ್ ಜಾರಕಿಹೊಳಿ ಏನು ನಿರ್ಣಯ ತೊಗೊಂಡಾರ ಅದಕ್ಕೆ ನಾವು ಬದ್ಧದೀವಿ.
ಸರ್, ಮೊನ್ನೆ ಎಂ ಬಿ ಪಾಟೀಲ್ ಮಾತಾಡುವಾಗ ವಿಜಯೇಂದ್ರ ಕುರ್ಚಿ ಗಟ್ಟಿಯಾಗಿಲ್ಲ, ಕಾಲು ಮುರಿದು ಹೋಗ್ಯಾವ ಕುರ್ಚಿ ಅಂತ ಹೇಳಿ, ಅದು ನಿಜಾನ ಸರ್?
ಏನು ವಿಜೇಂದ್ರ ದೊಡ್ಡ ನಮ್ಮ ಎಂ ಬಿ ಪಾಟೀಲ್ರ ಆತ್ಮೀಯರು ಅದಾರ, ಅವ್ರವ್ರು ಮಾತಾಡ್ತಿರ್ಬೇಕು. ಯಾಕಂದ್ರೆ ಅಲಯನ್ಸ್ ಪಾರ್ಟಿಗಳು ಅದಾವ ಬಿ ಜೆ ಪಿ ಒಳಗೆ ಕಾಂಗ್ರೆಸ್ನಾಗ. ಈ ಎಂ ಬಿ ಪಾಟೀಲ್ರು ಸ್ವಲ್ಪ ವಿಜೇಂದ್ರ ಯಡಿಯೂರಪ್ಪ ಮ್ಯಾಗ ದೋಸ್ತಿ ಐತಿ. ಯಾಕಂದ್ರೆ ಒಂದೇ ವಿಮಾನದಾಗ ಹೋಗಿದ್ರು, ಆ ಶಿವಮೊಗ್ಗಕ್ಕೆ ವಿಮಾನ ಚಾಲು ಮಾಡಿದಾರೆ, ಅಲ್ಲಿ ಏನಾರು ಮಾತಾಡ್ಕೊಂಡಿರ್ಬೇಕು.
ಸರ್, ಬಿಜಾಪುರದ ಕಂದಾಯ ಇಲಾಖೆಯ ಜಮೀನುಗಳನ್ನ ವಕ್ಫ್ ತಗೊಂಡಿದೆ ಏನೋ ಅಂತ ಸರ್.
ಆ ಮೊಹಮ್ಮದ್ ಮೊಹಸಿನ್ ಡಿ ಸಿ ಇದ್ದಾಗ ನಾಲ್ಕೈದು ನೂರು ಎಕರೆ ವಕಫ್ ಮಾಡಿ ಹೋಗ್ಬಿಟ್ಟಲ್ಲ. ಈಗ ಮೊನ್ನೆ ಜಮೀರ್ ಅಹ್ಮದ್ ಒಪ್ಕೊಂಡಾರೆ ಎಷ್ಟು ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ. ನಾ ಬರೀ ಐವತ್ತಾರು ಸಾವಿರ ತಿಳ್ಕೊಂಡಿದ್ದೆ. ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕಫ್ ಆಗಿ ಪರಿವರ್ತನೆ ಮಾಡ್ಯಾರ. ಯಾದಗಿರಿಯಲ್ಲೇ ಸುಮಾರು ಎಷ್ಟೋ ಮೂರುವರೆ ಸಾವಿರ ಎಕರೆ ಏನೋ ಇದೆ. ಅಲ್ಲಿ ಅವ್ರು ಹೇಳ್ತಾನೆ ಮ ಜಮೀರ್ ಅಹ್ಮದು, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಇದು ಏನೇನು ಅಕ್ರ ಆಕ್ರಮಣ ಮಾಡ್ಕೊಂಡಾರಲ್ಲ, ಅತಿಕ್ರಮಣ ಏನಾಗಿದೆ ಅದನ್ನು ಬಿಡಿಸ್ಕೊಡ್ರಿ, ಇಲ್ಕಂದು ಹೊಸ ಜಮೀನು ಕೊಡ್ರತ್ತ. ಅಲ್ಲಿ ಯಾರದಾರ? ದಲಿತರು ಹಿಂದುಳಿದವ್ರು ಮನೆ ಮಾಡ್ಕೊಂಡದಾರ. ಇವೇನ ಜಮೀರ್ ಅಹ್ಮದ್ ಅವ್ರಿಗೇನಾರು ಒತ್ತುವರಿ ತೆಗಿಲಕ್ಕೆ ಪ್ರಯತ್ನ ಮಾಡಿದ್ರೆ, ದಲಿತರಿಗೆ ಹಿಂದುಳಿದವ್ರಿಗೆ ಏನಾರು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಸುಮ್ಕೊಂಡಿರೋದಿಲ್ಲ, ನಾವು ಅವ್ರ ಪರವಾಗಿರ್ತೀವಿ. ಇವತ್ತಿನ ಅಹಿಂದ ನಾಲಾಯಕ ನಾಯಕರು ಮೊದಲ ವಕಫ್ ಬಗ್ಗೆ ಮಾತಾಡುತ್ತಾರೆ. ಕ್ವಶನ್ ಕೇಳೋರಿಗೆ, ವಕಫದ ಆಸ್ತಿ ಇದು ಮಾಡಿದ್ರೆ ನೀವು ದಲಿತರು ಹಿಂದುಳಿದವ್ರು ಎಲ್ಲಿ ಹೋಗ್ತೀರಪ್ಪ ಅಂತ ಕೇಳ್ರಿ.
ಸರ್, ಈಗ
ಅಲ್ಲಿಂದ ನಿಮ್ಮ ಪ್ರಶ್ನೆ.
ಸರ್, ವಿಜಯಪುರದಲ್ಲಿ ವಕ್ಫ್ ಆಸ್ತಿನ ಮುತ್ತಲಿಗಳೇನೋ ಮಾರಾಟ ಮಾಡ್ಕೊಂಡ್ರ ಅನ್ನೋದು ಮಾಹಿತಿ ಇದೆ
ಈಗ ಈಗ
ಮಾರಾಟ ಮಾಡ್ಯಾರ, ಅದು ಹಿಂದೂಗಳಿಗೆ ಮಾರಾಟ ಮಾಡ್ಯಾರ. ಒಬ್ಬ ಮಾಜಿ ಕಾರ್ಪೊರೇಟರ್ಗೆ ಮಾರಾಟ ಮಾಡ್ಯಾರ, ಎಲ್ಲಿ ದರ್ಗಾ ರೋಡಿಗೆ. ಅಂದ್ರೆ ವಕಫ್ ಆಸ್ತಿ ಹಿಂದೂಗಳಿಗೆ ಮಾರಾಟ ಮಾಡಕ್ಕೆ ಬರೋದಿಲ್ಲ. ಅಂದ್ರೆ ಅವರು ಮೌಲ್ಯಗಳೇನು ಅದಾರಲ್ಲ, ಅದಕ್ಕೇನೋ ಮುತವಲ್ಲಿಯ ಮುತವಲ್ಲಿ ಅವರೇ ಮಾರಾಟ ಮಾಡ್ಕೊಳಕತ್ತಾರ, ಅವ್ರು ಅವರೇ ಅಕ್ರಮ ಮಾಡ್ಲಕತ್ತಾರ ವಕಫದ್ದು, ಹಿಂದೂಗಳಲ್ಲ.
ಸರ್. ಮುತ್ತವಲಿ.
ಸರ್, ಈಗ ವಿಜಾಪುರ ವಿಮಾನ ನಿಲ್ದಾಣ ನೀವು ಸರ್ಕಾರದ.